ವೀಕ್ಷಕರೇ ನಮಸ್ಕಾರ. ನಿನ್ನೆಯಷ್ಟೇ ಸೌಜನ್ಯ ಹೋರಾಟಗಾರರ ರಹಸ್ಯ ಮಾತುಕತೆಯ ವಿಡಿಯೋ ವೈರಲ್ ಆಗಿತ್ತು. ಅದರಲ್ಲಿ ಸೋಮನಾಥ್ ನಾಯಕ್, ರಂಜನ್ ರಾವ್, ಸಂದೇಶ್, ಗಿರೀಶ್ ಮಟ್ಟನ್ನ ಸೇರಿದಂತೆ ಎಡಚರರ ಸಮೂಹವೇ ಸೇರಿತ್ತು. ಇವರು ಸೌಜನ್ಯಾಳಿಗೆ ನ್ಯಾಯ ಕೊಡಿಸುವ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ ಇವರು ಮಾಡ್ತಿರೋದೇ ಬೇರೆ.
ಸೌಜನ್ಯ ಕೇಸ್ ಯಾಕೆ ಮಾಡ್ತೇವೆ ಅಂತ ಸಪೋಸ್ ಸೌಜನ್ಯ ಕೇಸ್ನಲ್ಲಿ ಪೊಟೆನ್ಷಿಯಲ್ ಏನಿದೆ ಅಂತ ಹೇಳಿದ್ರೆ, ಪೊಟೆನ್ಷಿಯಲ್ ಸೌಜನ್ಯ ಕೇಸ್ನಲ್ಲಿ ದೊಡ್ಡ ಪೊಟೆನ್ಷಿಯಲ್ ಇದೆ ಒಂದು. ಏನಂತ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಮಸಿ ಬಳಿಲಿಕ್ಕೆ, ಅವರಿಗೆ ಡಾಮಾರ್ ಬಳಿಲಿಕ್ಕೆ ಇಶ್ಯೂ ಬಹಳ ಬೇಗ ಫ್ಲೇರ್ ಅಪ್ ಆಗ್ತದೆ. ಒಂದು ಹುಡುಗಿದ್ದು, ಮತ್ತೊಂದು ತಾಯಿಗೆ ಅವರು ಕೇಳುವಂತ ಅಪೀಲು, ಇದೆಲ್ಲವೂ ಕೂಡ ಏನಾಗುತ್ತೆ ಅಂದ್ರೆ ಜನರಿಗೆ ಒಂದು ವೀರೇಂದ್ರ ಹೆಗ್ಗಡೆ ಸರಿ ಇಲ್ಲ, ಅಲ್ಲಿ ಸರಿ ಇಲ್ಲ ಎನ್ನುವ ಒಂದು ಫೀಲಿಂಗ್ ಅನ್ನು ಕೊಡ್ಲಿಕ್ಕೆ ಸಾಕಾಗ್ತದೆ.
ರೇಪು.
ಇವರು ಸೌಜನ್ಯ ಪ್ರಕರಣವನ್ನ ಮುಂದಿಟ್ಟುಕೊಂಡು ಹೆಗ್ಗಡೆಯವರ ಚಾರಿತ್ರಕ್ಕೆ ಮಸಿ ಬಳಿಬೇಕು ಅನ್ನೋ ಪ್ಲಾನ್ ಮಾಡ್ತಾ ಇದ್ದಾರೆ. ಅರೆ, ಸೌಜನ್ಯ ಪ್ರಕರಣದಲ್ಲಿ ಹೆಗ್ಗಡೆಯವರ ಪಾತ್ರ ಏನೂ ಇಲ್ಲ ಅಂತ ಇವರೇ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹೆಗ್ಗಡೆ, ಹೆಗ್ಗಡೆ ಕುಟುಂಬ ಮತ್ತು ಧರ್ಮಸ್ಥಳದ ವಿರುದ್ಧ ಅಪವಾದ ಹೊರಿಸುವ ಉದ್ದೇಶ ಏನು? ಇವರ ಉದ್ದೇಶ ಏನಂದ್ರೆ, ಸೌಜನ್ಯ ಪ್ರಕರಣವನ್ನ ಮುಂದಿಟ್ಟುಕೊಂಡು ಜನಮಾನಸದಲ್ಲಿ ಹೆಗ್ಗಡೆಯವರ ಬಗ್ಗೆ ಇರುವಂತಹ ಅಭಿಮಾನವನ್ನ ಅಳಿಸಿ ಹಾಕುವ ಪ್ರಯತ್ನ ಇದು ಸ್ಪಷ್ಟ.
ಏನಂತ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಮಸಿ ಬಳಿಲಿಕ್ಕೆ, ಅವರಿಗೆ ಡಾಮಾರ್ ಬಳಿಲಿಕ್ಕೆ ಇಶ್ಯೂ ಬಹಳ ಬೇಗ ಫ್ಲೇರ್ ಅಪ್ ಆಗ್ತದೆ.
ಯಾಕಂದ್ರೆ ನಮ್ಗೆ ಸ್ಪಷ್ಟತೆ ಏನಿದೆ ಅಂದ್ರೆ, ಏನು ಮಾಡಿದ್ರು ಸಹ, ಎಷ್ಟು ತನಿಖೆ ಮಾಡಿದ್ರು ಸಹ ವೀರೇಂದ್ರ ಹೆಗ್ಗಡೆಗೆ ಅದಕ್ಕೆ ಲಿಂಕ್ ಮಾಡ್ಲಿಕ್ಕೆ ಆಗುದಿಲ್ಲ, ಚಾನ್ಸ್ ಇಲ್ಲ.
ಚಾನ್ಸ್ ಇಲ್ಲ.
ಇಷ್ಟಾಗಿಯೂ ಇವರ ಮಾತನ್ನ ಕೇಳ್ತಾ ಹೆಗ್ಗಡೆ ಮತ್ತು ಶ್ರೀ ಕ್ಷೇತ್ರವನ್ನ ದೂಷಣೆ ಮಾಡ್ತಾ ಕೆಲವರು ಇದ್ದಾರೆ. ಅವರಿಗೆ ಮಂಜುನಾಥನೇ ಶಿಕ್ಷೆ ಕೊಡಬೇಕು. ಸೌಜನ್ಯ ಪ್ರಕರಣದ ಹೋರಾಟದ ಮುಂದೆ ಇರೋದು ಮಹೇಶ್ ಶೆಟ್ಟಿ, ಗಿರೀಶ್ ಮಟ್ಟನ್ನ ಮತ್ತು ಇತರ ಚಿಲ್ಲರೆ ಗಿರಾಕಿಗಳು. ಆದರೆ ಅದರ ಹಿಂದೆ ಇರೋ ಮಾಸ್ಟರ್ ಮೈಂಡ್ ಸೋಮನಾಥ್ ನಾಯ್ಕ್. ಈತ ಮೊದಲು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹೆಸರಿನಲ್ಲಿ ಹಗರಣ ಮಾಡಿದ್ದ. ಇವನ ಕುತಂತ್ರ ಬುದ್ಧಿ ಗೊತ್ತಾದ ಮೇಲೆ ಇವನ ವಿರುದ್ಧ ಮೊಕದ್ದಮೆ ದಾಖಲಾಗಿತ್ತು. ಅದೇ ದ್ವೇಷದಿಂದ ಧರ್ಮಸ್ಥಳ ಮತ್ತು ಹೆಗ್ಗಡೆಯವರಿಗೆ ಮಸಿ ಬಳಿಬೇಕು ಅನ್ನೋ ಪ್ಲಾನ್ ಮಾಡ್ತಾನೇ ಇದ್ದಾನೆ. ಈ ಸೌಜನ್ಯ ಪ್ರಕರಣದ ಹಿಂದಿನ ಎಲ್ಲ ಕಟ್ಟುಕತೆಗಳ ರೂವಾರಿ ಈ ಸೋಮನಾಥ್ ನಾಯ್ಕ್. ಈ ಹಿಂದೆ ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಿದ್ದಕ್ಕೆ ಜೈಲು ಪಾಲಾಗಿ ಜೈಲೂಟ ಮಾಡಿ ಶಿಕ್ಷೆ ಅನುಭವಿಸಿ ಬಂದಿದ್ದ. ಆದರೂ ಬುದ್ಧಿ ಬರಲಿಲ್ಲ. ಆದರೆ ಈಗ ಈತನ ಜೊತೆ ಇಡೀ ಎಡಚರ ಸಮೂಹವೇ ಜೊತೆಗಿದೆ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದ್ರೆ, ಹೆಗ್ಗಡೆಯವರ ವಿರುದ್ಧ ಅಪಪ್ರಚಾರ ಮಾಡಿದ್ರೆ, ಧರ್ಮಸ್ಥಳದ ಭಕ್ತರ ಮನದಲ್ಲಿ ಗೊಂದಲವನ್ನ ಉಂಟು ಮಾಡಿದ್ರೆ ಅಲ್ಲಿನ ಧಾರ್ಮಿಕ ನಂಬಿಕೆಯನ್ನ ಅಳಿಸಿ ಹಾಕಬಹುದು ಅನ್ನುವಂತಹ ಯೋಚನೆ, ಯೋಜನೆ ಇವರದ್ದು. ಇದೆಲ್ಲ ಗೊತ್ತಿಲ್ಲದೆ ಕೆಲವು so called social media influencers ಸಿನಿಮೀಯ ಡೈಲಾಗ್ಗಳನ್ನು ಹೊಡಿತಾ ತಾವೇ ಜಡ್ಜ್ಗಳಂತೆ ವರ್ತಿಸಿ ತೀರ್ಪನ್ನ ಕೊಡ್ತಾ ಇದ್ದಾರೆ. ಆದರೆ ಒಂದಂತೂ ಸತ್ಯ ವೀಕ್ಷಕರೇ, ಇವರದ್ದು ಸೌಜನ್ಯ ಪರ ಹೋರಾಟ ಅಲ್ಲ, ಧರ್ಮಸ್ಥಳದ ವಿರುದ್ಧ ಹೋರಾಟ ಅಂತ ಎಂಥ ಮೂರ್ಖನಿಗೂ ಅರ್ಥವಾಗಿದೆ. That's crystal clear. That's it.